ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿದ್ದೀವಿ ಇವತ್ತು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಮುದ್ದಾಪುರ ಎಂಬ ಗ್ರಾಮದಲ್ಲಿ. ಇವತ್ತು ನಮ್ ಜೊತೆಗಿದ್ದಾರೆ ಕಲೇಶ್ ಅಂತ ಹೇಳಿ. ಬೆಳೆ ಯಾವ ತರ ಬೆಳೆದಿದ್ದಾರೆ ಸಂಪೂರ್ಣ ಮಾಹಿತಿಯನ್ನ ಅವರ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಮಸ್ಕಾರ.
ಹಾ.
ನಮ್ಮ ಹೆಸರು ಕಲ್ಲೇಶ್ ಅಂತೇಳಿ, ಮುದ್ದಾಪುರ, ಚಿತ್ರದುರ್ಗ ತಾಲೂಕು ಅಂಡ್ ಡಿಸ್ಟಿಕ್ ಇದೆ.
ಹಾ ಸರ್. ಹ್ಮ್. ಹಾ ಹಾ ಸರ್.
ಹಾಂ
ಹ್ಮ್. ನೀವು ಯಾವ ಬೆಳೆ ಹಾಕಿದ್ದೀರಿ ಸರ್?
ಸರ್, ನಾವು ಪಪ್ಪಾಯಿ ಇವು ಎಂಥ ಹೊಸ ತಳಿ ರೋಗ ಬೀಳಲ್ಲ ಅಂತ ಹೇಳಿದ್ರ ಪಂದ್ರ ಅಂತೇಳಿ ಆ ಸಸಿ ಹಾಕಿದೀವಿ ತಂದು.
ಹಾ ಸರ್. ಹಾ ಸರ್. ಹ್ಮ್ ಹ್ಮ್ ಎಷ್ಟು ದಿನ ಆಯ್ತು ಸರ್ ಹಾಕಿ?
ರೋಗ ಈಗ ಒಂದು ವರ್ಷದ ಮೇಲೆ ಎರಡರಿಂದ ಮೂರು ತಿಂಗಳಾಯ್ತು.
ಹ್ಮ್ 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 ಈಗ ಇದು ಎಲ್ಲಿಂದ ತಂದ್ರಿ ಸರ್ ಇದು ಸ- ಸಸಿನ?
ಹಾಂ, ಇದು ಇಲ್ಲಿ ನಮ್ಮರೊಬ್ರು ಸಿದ್ದವಂದುರ್ಗ ಅಂತ ಪಕ್ಕ ಹಳ್ಳಿ, ಅವ್ರ ನಮ್ಮ ಫ್ರೆಂಡ್ ತರಿಸ್ಕೊಟ್ಟಿದ್ರು ಮಹಾರಾಷ್ಟ್ರದಿಂದ.
ಹಾ ಸರ್. ಹಾ ಹಾ ಎಷ್ಟು ರೂಪಾಯಿ ಒಂದು ಸಸಿ ಸರ್ ಇದು?
ಹಾಂ, ನಾವು ತರಿಸಿದಾಗ ಹನ್ನೆರಡು ಹನ್ನೆರಡು ರೂಪಾಯಿ ಇತ್ತು.
ಹೌದಾ?
ಹಾಂ,
ಇಲ್ಲಿ ಎಷ್ಟು ದಿನ ಆಯ್ತು ಸರ್ ಇದು ನಾಟಿ ಮಾಡಿ ಸಸಿನ?
ನಾಟಿ ಮಾಡಿ ವರ್ಷದ ಮೇಲೆ ಎರಡರಿಂದ ಮೂರು ತಿಂಗಳಾಯ್ತು
ಹ್ಮ್ ಹ್ಮ್ ಸರ್, ನೀವು ಯಾವ ತಿಂಗಳು ನಾಟಿ ಮಾಡಿದ್ರಿ ಸರ್?
ಸರ್. ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡಿದ್ವಿ.
ಹಾ ಹಾ ಸರ್, ಪಪ್ಪಾಯಿ ಯಾವ ರೀತಿ ಇದ್ದಾಗ ಕಟಾವು ಮಾಡ್ಬೇಕು ಸರ್ ಇದು?
ಈ ಒಂದು ಇಲ್ಲಿ ನೋಡಿ, ಇಲ್ಲಿ ಈ ಥರ ಪಟ್ಟೆ ಬಂದರೆ ಕಟಾವು ಮಾಡ್ತಾರೆ ಈ ಥರ.
ಹಾ ಸರ್. ಹಾ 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 ಓಕೆ.
ಹಾಂ,
ಯಾವ ರೀತಿ ರೋಗಗಳು ಕಂಡು ಬರ್ತವೆ ಸರ್ ಇದು?
ಇದರಲ್ಲಿ ರೋಗಗಳು ಅಂದ್ರೆ ಈ ತರ ಕಂಡು ಬರ್ತವೆ ನೋಡ್ರಿ, ಚುಕ್ಕಿ.
ಸರ್, ಇದಕ್ಕೆ ಯಾವ ತರ ಸಿಂಪಡಣೆ ಮಾಡ್ಬೇಕು ಸರ್ ಇದು?
ಇದಕ್ಕೆ ಸಿಂಪರಣೆ ಅಂದ್ರೆ ಅವರು ತೋಟಗಾರಿಕೆಯಿಂದ ಕೇಳ್ಕೊಂಬಂದ್ ನಾವು ಅವರು ಅವ್ರ ಹತ್ರ ಔಷಧಿ ಬರ್ಸ್ಕೊಂಬಂದು ಸಿಂಪರಣೆ ಮಾಡಿದ್ವಿ, ಕಂಟ್ರೋಲ್ ಆಗಿದೆ ಈಗ.
ಹಾ ಸರ್. ಹಾ. ಇದು ಎಷ್ಟು ತಿಂಗಳು ಸರ್ ನೀವು ಹಾಕಿ ಎಷ್ಟು ತಿಂಗಳು ಸರ್ ಈ ಫಲ ಕೊಡುತ್ತೆ?
ಫಲ ಕೊಡೋದು ಏಳರಿಂದ ಎಂಟು ತಿಂಗಳಿಗೆ ಫಲ ಕೊಡುತ್ತೆ ಇದು. ಒಮ್ ಹಾ ಹೌದೌದು.
ಏಳರಿಂದ ಎಂಟು ತಿಂಗಳು. ಈ ಮಾರ್ಕೆಟಿಂಗ್ ಎಲ್ಲ ಯಾವ ಸರ್ ಇದು? ಯಾವ ತರ ಸರ್ ಮಾರ್ಕೆಟಿಂಗ್?
ಮಾರ್ಕೆಟಿಂಗು ಇಲ್ಲಿ ಇಲ್ಲೇ ಬಂದು ಕಟ್ ಮಾಡ್ತಾರೆ, ಇಲ್ಲಾದ್ರೂ ಕೊಡ್ಬೋದು, ನಾವೇ ಕಟಾವು ಮಾಡಿ ತಗೊಂಡು ಹೋಗ್ಬೋದು ಆ ಥರ.
ಹಾ. ಹ್ಮ್ ಸರ್, ಇದು ಡೆಲ್ಲಿ ಕಟಿಂಗ್ ಜಾಸ್ತಿನಾ ಬೆಂಗಳೂರು ಕಟಿಂಗ್ ಜಾಸ್ತಿನಾ ಸರ್ ಇದು?
ನಮ್ದು ಮೊದಲು ಡೆಲ್ಲಿ ಕಟಿಂಗ್ ಜಾಸ್ತಿ ಕೊಟ್ವಿ,
ಹಾ ಸರ್.
ಈಗ ಸ್ವಲ್ಪ ಬೆಂಗಳೂರು ಕಟಿಂಗೇ ಜಾಸ್ತಿ. ಈಗ ರೇಟ್ ಬೇರೆ ಇಲ್ಲ, ರೇಟ್ ಈಗ ನಾಲ್ಕರಿಂದ ಐದು ರೂಪಾಯಿ ಇದೆ.
ಇವಾಗ ಹೆಂಗಿದೆ ಸರ್ ರೇಟು? ಸರ್, ಒಂದ್ ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಸರ್ ಪಪ್ಪಾಯಿ?
ಒಂದು ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ಖರ್ಚು ಬರುತ್ತೆ ಒಂದು ಎಕರೆಗೆ.
ಒಂದ್ ಎಕರೆಗೆ. ನೀರಿಂದು ವ್ಯವಸ್ಥೆ ಹೆಂಗೆ ಸರ್ ಇದು?
ಇದು ಚಿಕ್ಕವಾದಾಗ ಕಡಿಮೆ ಕೊಡಬೇಕು, ದೊಡ್ಡವಾದಾಗ ಜಾಸ್ತಿ ಬೇಕಾಗುತ್ತೆ.
ಹಾ.
ಅಂದ್ರೆ ಚಿಕ್ಕವಾದಾಗ ಒಂದು ಲೀಟ್ರು ಒಂದೂವರೆ ಲೀಟ್ರ್ ಸಾಕಾಗುತ್ತೆ.
ಹಾ ಸರ್.
ಆಮೇಲೆ ದೊಡ್ಡ ಫಲಕ್ ಬಂದಾಗ ಹನ್ನೆರಡರಿಂದ ಹದಿನೈದು ಲೀಟರ್ ನೀರು ಬೇಕಾಗುತ್ತೆ
ಗೊಬ್ಬರಗಳನ್ನೆಲ್ಲ ಯಾವ ತರ ಗೊಬ್ಬರ ಕೊಡ್ತೀರಾ ಸರ್ ನೀವು?
ಸರ್. ನಾವು ಸುತ್ತ ಗುಣಿ ಮಾಡಿಸಿ ಆ ಗೊಬ್ಬರ ಅದ್ರಲ್ಲಿ ಹಾಕಿ ಮಣ್ಣು ಮುಚ್ಚಿದೀವಿ.
ಅಲ್ಲ ಸರ್, ಯಾವ ಗೊಬ್ಬರ ಕೊಡ್ತೀರಾ ಸರ್ ನೀವು?
ನಾವು ಸ
ಗೌರ್ಮೆಂಟ್ ಗೊಬ್ಬರ ಕೊಡ್ತೀರಾ, ದನಿನ್ ಗೊಬ್ಬರ ಕೊಡ್ತೀರಾ?
ದನಿಂದೇ ಜಾಸ್ತಿ ಕೊಟ್ಟಿರೋದು, ದನಿನ್ ಗೊಬ್ಬರನೇ ಜಾಸ್ತಿ. ನಾವು ಸ್ಪ್ರೇ ಒಂದು ಮೂರಿಂದ ನಾಲ್ಕು ಸರಿ ಮಾಡಿದ್ವಿ ಅಷ್ಟೇನೆ.
ಹಾ.
ಗಿಡ ನಾಟಿ ಮಾಡುವುದು ಸೆಪ್ಟೆಂಬರು ತಪ್ಪಿದ್ರೆ ಅಕ್ಟೋಬರ್ ತಿಂಗಳಲ್ಲಿ ಮಾಡಿದ್ರೆ ಒಳ್ಳೆಯದು.
ಸರ್, ಒಂದು ಗಿಡಕ್ಕೆ ಎಷ್ಟು ಕೆಜಿ ಬಿಡುತ್ತೆ?
ಗಿಡ ಆರೋಗ್ಯವಾಗಿದ್ರೆ ಒಂದು ನೂರು ನೂರ ಹತ್ತು ಕೆ ಜಿ ಬಿಡ್ಬೋದು.
ಹಾ.
ಆ ರೋಗ ಏನಾರು ಇದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬಿಡುತ್ತದೆ. ಯಾವ ಥರ ಅಂದರೆ ಸರ್ಕಾರಿ ಗೊಬ್ಬರ ಉಪಯೋಗಿಸ್ದಂಗೆ ದನಿನ ಗೊಬ್ಬರನೇ ಜಾಸ್ತಿ ಉಪಯೋಗಿಸಿದ್ರೆ ಒಳ್ಳೆ ಬೆಳೆ ಚೆನ್ನಾಗಿ ಬರ್ತತೆ.
ಹ್ಮ್ ಇವಾಗ ನೀವು ಎಷ್ಟು ಟನ್ ಮಾಡಿದ್ದೀರಾ ಸರ್?
ಹಾಂ,
ಈಗ ಮಾರಿದ್ದೀರಾ ಸರ್ ಇದು?
ಈಗ ಇದರಲ್ಲಿ ನಾವೊಂದು ಮುನ್ನೂರ ಹತ್ತರಿಂದ ಮುನ್ನೂರ ಹದಿನೈದು ಟನ್ ಮಾರಿದ್ವಿ. ಹ್ಮ್
ಅಂದ್ರೆ ಇನ್ನು ಎಷ್ಟಿದೆ ಸರ್?
ಈಗ ಹೊಲದಲ್ಲಿ ಒಂದು ನೂರಿಂದ ನೂರೈವತ್ತು ಟನ್ ಐತಿ ಈಗ.
ಎಷ್ಟು ಆದಾಯ ಬಂದಿದೆ ಸರ್?
ಆದಾಯ ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಲಕ್ಷ ಬಂದಿದೆ.
ಹ್ಮ್ ಇನ್ನು ಎಷ್ಟು ಬರ್ಬೋದಂತ ನಿರೀಕ್ಷೆ ಇದೆ ಸರ್ ನಿಮ್ಗೆ?
ಅದು ರೇಟಿನ ಮೇಲೆ ಡಿಪೆಂಡು. ಇದು ರೇಟಿನ ಮೇಲೆ ನಾವು ಹೇಳ್ಬೋದು ಹೀಗೆ ಅಂತ. ನಾಲ್ಕು ಐದು ರೂಪಾಯಿ ಇದ್ರೆ ಕೂಲಿಯರಿಗೆ ಅವ್ರಿಗೆ ಎಲ್ಲ ಕೊಟ್ರೆ ಏನು ಉಳಿಯುತ್ತೆ ಹೇಳಿ? ಯಾರು ಎಲ್ಲ ಕಡ್ದಾಕಿರೋರು ಇದ್ದಾರೆ, ಬೆಳೆದಿರೋರು ಇದ್ದಾರೆ. ಇವರು ನಮ್ಮ ಸ್ನೇಹಿತರು
ಹಾ
ಸರ್ ನಮಸ್ತೆ
ಶಾಂತಕುಮಾರ್ ಅಂತೇಳಿ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ಶಾಂತಕುಮಾರ್ ಅಂತ, ನಮ್ಮ ತುರ್ನೂರು ಹೋಬಳಿ ಮುದ್ದಾಪುರ ಗ್ರಾಮ, ನಮ್ಮ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾ. ಹಾ ಸರ್. ಹಾ ಸರ್.
ಹ್ಞೂ ಹೌದು ಸರ್, ಈಗ ಒಂದು ತಿಂಗಳಾತು ಹಾಕಿ.
ನೀವು ಪಪ್ಪಾಯಿ ಹಾಕಿದ್ದೀರಾ ಸರ್?
ಇವ್ರು ನೋಡಿ ನಾವು ಇವರಿಂದ ನಾವು ಇನ್ಸ್ಪಿರೇಷನ್ ಮಾಡ್ಕ ತಗೊಂಡು ಈ ಚೆನ್ನಾಗಿ ಭಾಳ ಸಕ್ಸಸ್ಫುಲ್ ರೈತರು ಈಗ ನಮ್ಮ ಭಾಗದಲ್ಲಿ ಇವ್ರೀಗ ಕಲ್ಲೇಶ್ ಅಂತೇಳಿ ಭಾಳ ಒಳ್ಳೆ ಉತ್ತಮವಾದ ಬೆಳೆ ತೆಗೆದಿದ್ದಾರೆ.
ಹಾ. ಹಾ. ರೈತರು ಇವರು. ಹಾ ಹಾ ಹಾ. ಕಲ್ಲೇಶ್ ಅಂತೇಳಿ.
ಆಮೇಲೆ ಈ ಬೆನಿಫಿಟ್ ಏನಪ್ಪಾ ಅಂದ್ರೆ ಇವ್ರದ್ದು ಬಹು ಪದ್ಧತಿ, ಬಹು ಬೆಳೆ ಪದ್ಧತಿ ಇದು. ಈಗ ಬರೇ ಪಪ್ಪಾಯಿ ಒಂದೇ ಅಲ್ಲ, ಇವ್ರು ಪಪ್ಪಾಯಿ ಆದಾಯ ಆಗಿದೆ.
ಹಾ.
ನೆಕ್ಸ್ಟ್ ಸೆಂಟ್ರಲ್ಲಿ ಅಡಿಕೆ ಹಾಕಿದ್ದಾರೆ ಇವರು.
ಹಾ ಹಾ.
ಅದು ಅಡಿಕೆ ಈಗ ನೋಡ್ರಿ, ಒಂದೊಂದು ವರ್ಷದ ಅಡಿಕೆ ಗಿಡ ಎಷ್ಟು ಚೆನ್ನಾಗಿದೆ, ಬಹಳ ಚೆನ್ನಾಗಿ ಬಂದಿದೆ. ಇದು ನೆಕ್ಸ್ಟ್ ಇನ್ನೊಂದು ಮೂರ್ ನಾಲ್ಕು ವರ್ಷದ ಅಡಿಕೆನೆ ಬಂದ್ಬಿಡುತ್ತೆ ಅವ್ರಿಗೆ, ಡಬಲ್ ಬೆನಿಫಿಟ್ ಆಗುತ್ತೆ ಇದು.
ಓ, ನೀವು ಅದು
ನಾವು ಪಪ್ಪಾಯಿ ಒಂದೂವರೆ ಸಾವಿರ ಗಿಡ ಹಾಕಿದ್ವಿ ಸರ್, ಎರಡು ಎಕರೆ ನಾವು ಪಪ್ಪಾಯಿ ಹಾಕಿದ್ವಿ. ಈಗ ಈಗ ಒಂದು ತಿಂಗಳಾಗಿದೆ ಹಾಕಿ.
ಹಾ ಸರ್.
ಹ್ಮ್ ನೋಡಿದ್ವಿ, ಅವ್ರು ಸಕ್ಸಸ್ಫುಲ್ ಆದ್ರಲ್ಲ, ಅವರು ಬಹಳ ಶ್ರಮ ಪಟ್ಟಿದ್ದಾರೆ ಸರ್, ಶ್ರಮ ಪಟ್ಟಿದ್ದಾರೆ.
ಹ್ಮ್ ಹ್ಮ್
ಶ್ರಮ ಹಾಕ್ಬೇಕು, ನಾವು ಬರೀ ಬೆಳೆಯೋದು ಎಲ್ಲಾರು ಬೆಳೆಯೋದು ಆಗಲ್ಲ.
ಹಾ ಹಾ.
ನಾವು ಶ್ರಮ ಹಾಕಿ ತಾಕತ್ ಮಾಡಿದ್ರೆ ಚೆನ್ನಾಗಿ ಬೆಳಿಬೋದು.
ಹ್ಮ್.
ಅದೇನು ಪಪ್ಪಾಯಿ ಬೆಳೆದು ಸಕ್ಸಸ್ ಆಗಿರೋ ಬಹಳ ಜನ ರೈತರಿದ್ದಾರೆ.
ಹಾ.
ಅದಕ್ಕೆ ನಾನು ನಮ್ಮೂರಲ್ಲೇನು ನಮ್ಮ ಸದ್ಯಕ್ಕೆ ಈ ಸುದ್ದ ಏರಿಯಾಕ್ಕೆ ಒಂದು ಐವತ್ತು ನೂರು ಕಿಲೋಮೀಟರ್ ಈ ಸಕ್ಸಸ್ಫುಲ್ ರೈತರು ಅಂದ್ರೆ ಇವ್ರೀಗ.
ಹಾ. ಹಾ.
ಹಾ.
ಪಪ್ಪಾಯಿ ಕೃಷಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು. ನೀವು ಸಹ ನಮ್ಮ ತೋಟಕ್ಕೆ ಬಂದು ಎಲ್ಲ ಕೃಷಿಕರಿಗೂ ನಿಮ್ಮ ಚಾನಲ್ ಮುಖಾಂತರ ತೋರಿಸಿ ಒಳ್ಳೆ ಬೆಳೆ ಬೆಳೀಲಿ.
ಹಾ. ಹ್ಮ್ ಹಾ ಹಾ. ಸರ್, ನಿಮಗೂ ಧನ್ಯವಾದಗಳು ಸರ್.